Devanahalli ತಾಲೂಕಿನ ವಿಶ್ವನಾಥಪುರ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುವ ಸಾವಕನಹಳ್ಳಿ ಗ್ರಾಮದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ ಡಿಒಎಸ್ಪಿ ಪಾಂಡುರಂಗ, ವಿಶ್ವನಾಥಪುರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಶಶಿಧರ್, ಊರಿನ ಮುಖಂಡರು, ದಲಿತ ರೈತ ರಾಜ್ಯ ಸಂಘದ ಅಧ್ಯಕ್ಷರು ಮುನಿಯಪ್ಪ ರಾಮಾಂಜಿನಪ್ಪ ಮಲ್ಲಾಪುರ್, ಬಿಎಸ್ಪಿ ತಾಲೂಕು ಅಧ್ಯಕ್ಷರು ರಾಮಾಂಜಿನಪ್ಪ ನರಸಿಂಹಮೂರ್ತಿ, ಸುರೇಶ್, ಊರಿನ ಗ್ರಾಮಸ್ಥರು ಈ ಸಭೆಗೆ ಭಾಗವಹಿಸಿ ನಮ್ಮ ಊರಿನಲ್ಲಿ ಹದಿನೈದು ವಯಸ್ಸಿನ ಮಕ್ಕಳು ಹಾಗೂ ಹಿರಿಯರು ಮನೆಯಲ್ಲಿರುವ ವಸ್ತುಗಳನ್ನು ತೆಗೆದುಕೊಂಡು ಅಂಗಡಿಗಳಿಗೆ ಮಾರಾಟ ಮಾಡಿ ಅದೇ ಹಣದಲ್ಲಿ ಮದ್ಯಪಾನ ತೆಗೆದುಕೊಂಡು ಮದ್ಯಪಾನ ಮಾಡಿ ಮನೆಯಲ್ಲಿರುವ ತಂದೆ ತಾಯಿಗಳ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ನಮ್ಮ ಮೇಲೆ ಹಲ್ಲೆ ಮಾಡ್ತಾರೆ ಎಂದು ನೇರವಾಗಿ ಡಿಎಸ್ಪಿಗೆ ಅವರ ಗಮನಕ್ಕೆ ತಂದು ನಮ್ಮ ಊರಿನಲ್ಲಿ ಮದ್ಯ ಮಾರಾಟ ನಿಮಗೆ ಎರಡು ಕೈ ಮುಗಿದು ಬೇಡ್ಕೊಳ್ತೇವೆ, ನಮ್ಮ ಊರಿನಲ್ಲಿ ಮದ್ಯಪಾನವನ್ನು ನಿಲ್ಲಿಸಿ ಎಂದು ಕೇಳಿಕೊಂಡ್ರು.
ಲಾಸ್ಟ್ ಟೈಮು ರೈತರ ಮುಖಂಡ ಸಭೆ ನಡೀತು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಭೆ ಡಿ ಸಿ ಆಫೀಸಲ್ಲಿ ನಡೆದಿದೆ. ಅದರಲ್ಲಿ ಸುಮಾರು ರೈಸ್ ಮಾಡಿದ್ದಾರೆ. ನಿಮ್ದೊಂದೆಲ್ಲ ಎಲ್ಲ ಜಿಲ್ಲಾ ಮಟ್ಟದಲ್ಲಿ. ಸೊ ಹಾಗಾಗಿ ಅದು ಸಪ್ರೇಟ್.
ಸರಾದ್ನಲ್ಲಿರ್ತಕ್ಕಂತಹ ಬಹಳಷ್ಟು ಗ್ರಾಮಗಳಲ್ಲಿ ನಾವು ಆ, ಒಂದು ಎಸ್ ಸಿ ಎಸ್ ಟಿ ಮುಖಂಡರುಗಳ ಒಂದು ಸಭೆಯನ್ನ ಕರೆದು ಆ, ಸ್- ಕುಂದುಕೊರತೆಗಳ ಬಗ್ಗೆ ವಿಚಾರಣೆ ಮಾಡಿ ಮತ್ತೆ ಅವರ ಸಲಹೆ ಅವ್ರದ್ದು ಏನದು ಸಮಸ್ಯೆಗಳೇನಿದೆ ಅದಗಳನ್ನ ಕೂಡ ಆಲಿಸಿ ಅದನ್ನ ಪರಿಹಾರ ಮಾಡ್ತಕ್ಕಂಥ ಕೆಲಸವನ್ನ ಇದುವರೆಗೆ.
ಸರ್ವೆ ನಂಬರ್ ನಲವತ್ತರಲ್ಲಿ ಹಾಗೂ ಸರ್ವೆ ನಂಬರ್ ನಲವತ್ತೊಂದು ಬಾರು ಟೂ ಅಲ್ಲಿ ಸುಮಾರು ಎರಡು ಎಕರೆ ಜಾಗ ಐತೆ. ಆ ಎರಡು ಎಕರೆ ಜಾಗದಲ್ಲಿ ಸುಮಾರು ಮನೆಗಳು ಕಟ್ಟಿ ಸುಮಾರು ನಾನು ಹುಟ್ಟೋಕ್ಕಿಂತ ಮುಂಚೆ ಅಥವಾ ನಮ್ಮ ತಂದೆ ತಾಯಿ ಹುಟ್ಟೋಕ್ಕಿಂತ ಮುಂಚೆ ಏ ಕಡಿಮೆ ಅಂದರೂ ಮುನ್ನೂರು.
Empower news Manjunath Devanahalli.